ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಇಂದಿನ ಸಂಚಿಕೆಯಲ್ಲಿ ನಾನು ನಿಮಗೆ ಸಾಡೆ ಸಾತ್ ಪ್ರಮುಖವಾಗಿ ಶನೇಶ್ವರ ಮೀನರಾಶಿಗೆ ಬರೋದ್ರಿಂದ ಯಾವ ರಾಶಿಯವರು ಯಾವ ರೀತಿ ಕಷ್ಟವನ್ನು, ಪ್ರಮುಖವಾಗಿ ಮೇಷರಾಶಿಯವರಾಗಿರ್ಬೋದು, ಕುಂಭರಾಶಿಯವರು, ಮೀನರಾಶಿಯವರು ಈ ಸಾಡೆ ಸಾತ್ ಸಮಯದಲ್ಲಿ ಈ ಮೂರು ರಾಶಿಯವರು ಯಾವ ರೀತಿ ಸಮಸ್ಯೆಗಳನ್ನು ಈಡು ಮಾಡ್ಕೊಳ್ತಾರೆ ಅವ್ರ ಕೈಯಾರ, ಅಥವಾ ಭಗವಂತ ಯಾವ ರೀತಿ ಪರೀಕ್ಷೆಯನ್ನು ಒಡ್ತಾ ಇರ್ತಾನೆ ಅಂತೇಳಿ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ವೃಷಭ ರಾಶಿ ಸಹಿತವಾಗಿ ಒಂದಷ್ಟು ರಾಶಿಯವರಿಗೆ ಒಳ್ಳೆ ಫಲಗಳು ಕೂಡ ಭಗವಂತ ಕೊಡ್ತಾನೆ ಅಂತೇಳಿ ಹೇಳಿದ್ದೆ. ತುಂಬ ಜನ ಅಂದ್ಕೊಳ್ತಿರ್ತೀರ, ನಂದು ವೃಷಭ ರಾಶಿ ಅಥವಾ ನಂದು ಕಟಕ ರಾಶಿ, ನಂದು ತುಲಾ ರಾಶಿ ಅಥವಾ ಮತ್ತೊಂದು ನಂದು ಇನ್ನೊಂದು ಯಾವುದೋ ರಾಶಿ, ನನಗೆ ಯಾವ ರೀತಿ ಒಳ್ಳೆ ಫಲವನ್ನು ನಿರೀಕ್ಷೆ ಮಾಡ್ಬೋದು ಅಂತ. ಪ್ರಮುಖವಾಗಿ ವೃಷಭ ರಾಶಿಯವರು ಬೈ ಜಾಕ್ಪಾಟ್ ಅಥವಾ ಲಕ್ ಅಂತ ನೆನ್ಕೊಳ್ಬೋದು. ಮುಂದಿನ ಎರಡೂವರೆ ವರ್ಷಗಳು ನೀವು ಮಾಡತಕ್ಕಂಥ ಅಷ್ಟೂ ಕೆಲಸಗಳಲ್ಲಿ ಒಳ್ಳೆ ಹೆಸರನ್ನು, ಕೀರ್ತಿ ಕೀರ್ತಿಯನ್ನು ತುಂಬ ಚೆನ್ನಾಗಿ ಸಂಪಾದನೆ ಮಾಡ್ಬೋದು ಅಂತ. ಅಂದರೆ ನಿಮ್ಮ ಜೀವನದಲ್ಲಿ ಈ ಎರಡೂವರೆ ವರ್ಷಗಳ ಥರ ಇನ್ನು ಯಾವಾಗಲೂ ಬರೋಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಪುಣ್ಯವಂತರು ಅಂತ. ಅಂದರೆ ಭಗವಂತ ನಿಮಗೆ ಹನ್ನೊಂದನೇ ಸ್ಥಾನಕ್ಕೆ ಬರ್ತಾನೆ, ಭಾಗ್ಯಸ್ಥಾನ ಅಂದರೆ ಲಾಭದಾಯಕ ಸ್ಥಾನ, ಒಳ್ಳೆ ಫಲವನ್ನು ತುಂಬ ಚೆನ್ನಾಗಿ ಕೊಡ್ತಾ ಬರ್ತಾನೆ. ಗುರುವು ಕೂಡ ನಿಮ್ಮ ಜಾತಕದಲ್ಲಿ ಉಚ್ಚನಾಗಿ ಬರೋದ್ರಿಂದ ನಿಮಗೆ ಹೆಂಗೆ ಅಂದರೆ ಮುಟ್ಟಿದೆಲ್ಲವೂ ಚಿನ್ನವೇ ಅಂತ. ಈ ವೃಷಭ ರಾಶಿಯವರಿಗೆ ನಿಮ್ಗೆ ಹೇಗಾಗಿರುತ್ತೆ, ಇಪ್ಪತ್ತೊಂಬತ್ತನೇ ತಾರೀಕು ಹಿಂದಿನ ಅಷ್ಟು ಎರಡೂವರೆ ವರ್ಷಗಳು ಮಾಡತಕ್ಕಂಥಷ್ಟು ಕೆಲಸಗಳಲ್ಲಿ ಪ್ರಗತಿ ಇರೋದಿಲ್ಲ. ಇವತ್ತೊಂದು ಕೆಲಸ ನಾಳೆ, ನಾಳೆ ಅನ್ನೋ ಕೆಲಸ ನಾಳಿದ್ದು, ಈ ಥರ ಪೋಸ್ಟ್ಪೋನ್ ಆಗ್ತಾನೇ ಹೋಗ್ತಿರುತ್ತೆ ಒಂದು. ಎರಡನೇದು, ಯಾಕೋ ಕೂಡ ನಾನು ಅಷ್ಟು ಶ್ರಮ ಅಂದರೆ ನೂರು ಪರ್ಸೆಂಟಷ್ಟು ಶ್ರಮ ಹಾಕಿದ್ರು ಕೂಡ ಲಾಭದಾಯಕ ಒಂದು ಐವತ್ತು ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಇದೆಯಲ್ಲಪ್ಪ, ಇಷ್ಟು ಶ್ರಮ ಹಾಕಿದ್ರು ಕೂಡ ನಂಗೆ ಲಾಭ ಆಗ್ತಿಲ್ವಲ್ಲ ಅಂತ ತುಂಬ ಮನಸ್ಸಿಗೆ ಕಳವಳ ಆಗಿರುತ್ತೆ, ಬೇಜಾರಾಗಿರುತ್ತೆ, ದುಃಖದ ಸಂಗತಿ ಕೂಡ ಆಗಿರುತ್ತೆ. ಆದರೆ ತಿಳಿದಿರಲಿ, ಈ ಎರಡೂವರೆ ವರ್ಷಗಳು ನೀವು ಹತ್ತು ಪರ್ಸೆಂಟಷ್ಟು ಶ್ರಮ ಹಾಕಿದರೆ ಮೂವತ್ತರಿಂದ ನಲವತ್ತು ಪರ್ಸೆಂಟಷ್ಟು ಲಾಭ ಸಿಕ್ಕಿರುತ್ತೆ. ಅಂದರೆ ಭಗವಂತ ಇಂದಿನ ದಿನಗಳಲ್ಲಿ ನಿಮಗೆ ಏನನ್ನ ಕೊಟ್ಟಿರಲಿಲ್ಲವೋ ಈಗ ಸೇರಿಸ್ಕೊಡ್ತಾನೆ ಅಂಥೇಳಿ ನಾನು ಒಂದಷ್ಟು ಸಂಚಿಕೆಯಲ್ಲಿ ಹೇಳಿದ್ದೆ. ನೀವು ಕೆಲಸವನ್ನು ಮಾಡಿ ಫಲಾನುಫಲ ಭಗವಂತನಿಗೆ ಬಿಡಿ ಅಂತ. ಅಂದರೆ ನಾವು ಕೆಲಸ ಮಾಡ್ತಾ ಹೋಗ್ತಿರ್ಬೇಕು, ಎಲ್ಲವೂ ಕೂಡ ನೀನೇ ಕಣಪ್ಪ, ಒಳ್ಳೆಯದನ್ನು ಕೊಡ್ಬೋದು, ಕೆಟ್ಟದನ್ನು ಕೊಡ್ಬೋದು, ನನಗೆ ಕರ್ಮಾನುಶಕ್ತ ಕೊಟ್ಟಿರ್ತೀಯ. ಕೆಟ್ಟದ್ದನ್ನು ಕೊಟ್ಟಿದ್ರೆ ನನ್ನ ಪರೀಕ್ಷೆ ಮಾಡಲು, ಒಳ್ಳೆಯದನ್ನು ಕೊಟ್ಟಿದ್ರೆ ಇಂದಿನ ದಿನಗಳಲ್ಲಿ ಮಾಡತಕ್ಕಂಥ ಒಂದಷ್ಟು ಒಳ್ಳೆ ಪುಣ್ಯದ ಕೆಲಸಕ್ಕಾಗಿ ಒಳ್ಳೆ ಫಲವನ್ನು ಕೊಟ್ಟಿದ್ಯಾ ಅಂತೇಳಿ ಆ ಮನೋಭಾವನೆ ಪ್ರತಿಯೊಬ್ಬರ ವ್ಯಕ್ತಿಗಳಿಗೂ ವೃದ್ಧಿ ಆಗಬೇಕು. ಅವಾಗ ಯಾವುದೇ ರೀತಿ ಕಷ್ಟವನ್ನು ಸಮಸ್ಯೆಯನ್ನು ಬಂದರೆ ಮನುಷ್ಯ ತುಂಬ ಚೆನ್ನಾಗಿ ಎದುರಿಸ್ಬಿಡ್ತಾನೆ, ಮತ್ತು ಒಳ್ಳೆ ದಿನಗಳನ್ನು ತನ್ನ ಕೈಯಾರ ತಾನೇ ಕೊಟ್ಕೊಳ್ತಾ ಹೋಗ್ತಾನೆ ಅಂಥೇಳಿ. ಈ ವೃಷಭ ರಾಶಿಯವರಿಗೆ ಈ ಎರಡೂವರೆ ವರ್ಷ ಹೇಗಿರುತ್ತೆ ಅಂದರೆ ಒಳ್ಳೆ ಜಾಕ್ಪಾಟ್ ಇದ್ದಂಗೆ. ಖಂಡಿತವಾಗಿಯೂ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮೂರನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿಂದ ಮುಂದಿನ ಒಂದು ವರ್ಷದೊಳಗೆ ಖಂಡಿತವಾಗಿ ಒಳ್ಳೆ ಭೂಮಿಯನ್ನು ಪರ್ಚೇಸ್ ಮಾಡಿರ್ತೀರ, ಅಥವಾ ಯಾರು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀರಾ, ಸುಂದರವಾದ ಮನೆಯನ್ನು ಕಟ್ಟಿಕೊಂಡಿರ್ತೀರ, ಅಥವಾ ನಾನೊಂದಷ್ಟು ಮನೆಯನ್ನು ಕಟ್ಟಬೇಕು, ಭೂಮಿಯನ್ನು ತೆಗೆದುಕೊಳ್ಬೇಕು ಅಂತ ಕೈ ಸಾಲಗಳನ್ನು ಮಾಡ್ಕೊಂಡಿದ್ದೀನಿ, ಬ್ಯಾಂಕಲ್ಲಿ ಒಂದಷ್ಟು ಲೋನ್ ತೆಗೆದುಕೊಂಡು ತೀರ್ಸೋಕ್ಕೆ ಆಗ್ತಿಲ್ಲ ಅಂದರೆ ಜಾಕ್ಪಾಟ್. ಖಂಡಿತವಾಗಿ ಇನ್ನು ಒಂದು ಒಂದು ವರ್ಷದೊಳಗೆ ಖಂಡಿತ ಅಷ್ಟೂ ಸಾಲಬಾಧೆಗಳಿಂದ ನಿವಾರಣೆಯಾಗಿ ಒಳ್ಳೆ ವೃದ್ಧಿಯನ್ನು ಅನುಭವಿಸ್ತಾ ಹೋಗ್ತೀರಾ ಅಂತ ತುಂಬ ಜನಕ್ಕೆ ಅಂದ್ಕೊಂಡಿರ್ತೀರ. ನನಗೆ ಯಾವುದೇ ವಿಚಾರವನ್ನು ಮಾಡಿದ್ರು ಕೂಡ ಕಸಿಬಿಸಿ ಆಗ್ತಾ ಇದೆ, ಈ ಕಡೆ ಲಾಭ ನೋಡೋಕ್ಕಾಗ್ತಾ ಇಲ್ಲ, ಯಶಸ್ಸು ಸಿಗ್ತಾ ಇಲ್ಲ ಅಂತಿದ್ರೆ ಯಾವುದೇ ಕಾರಣಕ್ಕೂ ಏನನ್ನೂ ಕೂಡ ತಲೆಯಲ್ಲಿ ಒಂದಷ್ಟು ಗೊಂದಲ ಇದ್ರೆ ತೆಗೆದಾಕ್ಬಿಡಿ. ವೃಷಭ ರಾಶಿಯವರು ಈ ಎರಡೂವರೆ ವರ್ಷ ಮುಟ್ಟಿದೆಲ್ಲವೂ ಕೂಡ ಲಾಭವಾಗುತ್ತೆ. ಒಳ್ಳೆ ಸನ್ಮಾನಗಳಿಗೆ ಈಡಾಗ್ತೀರಾ, ಅಂದರೆ ಒಳ್ಳೆ ಸನ್ಮಾನಗಳನ್ನು ನಿಮ್ಮನ್ನು ಅಪೇಕ್ಷೆ ಮಾಡ್ತಾ ಬರುತ್ತೆ. ಈ ವ್ಯಕ್ತಿ ಇದ್ದರೆ ಕೆಲಸ ಆಗುತ್ತಪ್ಪ ಅನ್ನೋ ಮನಸ್ಥಿತಿಗೆ ಜನ ನಿಮ್ಮನ್ನು ಗುರುತಿಸುವಿಕೆಯನ್ನು ಪ್ರಾರಂಭ ಆಗುತ್ತೆ. ಮತ್ತು ನಿಮ್ಮ ಹೆಸರು ನಿಮಗೆ ಕುಟುಂಬಕ್ಕೆ ಒಳ್ಳೆ ಕೀರ್ತಿಯನ್ನು ಬರ ತೊಡಗುತ್ತೆ. ಅದೇ ರೀತಿ ನಿಮಗೆ ಒಳ್ಳೆ ಸಂಪಾದನೆ ಕೂಡ ಆಗತ್ತೆ. ಪ್ರಮುಖವಾಗಿ ವೃಷಭ ರಾಶಿಯವರಿಗೆ ಈ ಎರಡೂವರೆ ವರ್ಷ ಮಾಡತಕ್ಕಂಥ ಬಿಸ್ನೆಸ್ಸಲ್ಲಾಗಿರ್ಬೋದು, ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಜಾಸ್ತಿ ಆಗುತ್ತೆ. ಯಾರು ವಿದ್ಯಾಕ್ಷೇತ್ರದಲ್ಲಿ ಇದ್ದೀರೋ ಅವರಿಗೆ ಲಾಭ ಜಾಸ್ತಿ ಆಗುತ್ತೆ. ಪ್ರಮುಖವಾಗಿ ವೃಷಭ ರಾಶಿಯಲ್ಲಿ ಯಾರು ರಾಜಕಾರಣಿಗಳಿದ್ದೀರೋ ಅವರಿಗೆ ಒಂದಷ್ಟು ಉನ್ನತ ಪದವಿಗಳು ಸಿಗುತ್ತೆ ಈ ವರ್ಷ ಅಂತ. ಪ್ರಮುಖವಾಗಿ ಈ ವರ್ಷ ಒಂದಷ್ಟು ಉನ್ನತ ಪದವಿಗಳಾಗಿರ್ಬೋದು, ಅಥವಾ ಸ್ಥಾನಮಾನ ಆಗಿರ್ಬೋದು, ಅಥವಾ ಗುರುತಿಸುವಿಕೆ, ಅದು ರಾಜಕೀಯ ಕ್ಷೇತ್ರವೇ ಆಗಿರ್ಬೋದು ಅಥವಾ ಸಮಾಜ ಸೇವೆ ಕ್ಷೇತ್ರವೇ ಆಗಿರ್ಬೋದು, ಖಂಡಿತ ಈ ಎರಡೂ ಕ್ಷೇತ್ರದಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ ಅಂತೇಳಿ. ಇನ್ನು ತುಂಬ ಜನಕ್ಕೆ ಒಂಥರ ಅನಿಸ್ಬಿಟ್ಟಿರುತ್ತೆ, ಅಂದರೆ ಆ ಎರಡೂವರೆ ವರ್ಷ ಹಿಂದೆ ಎರಡೂವರೆ ವರ್ಷ ನನಗಷ್ಟು ಲಾಭವೇ ಆಗಿಲ್ಲ, ಈಗ ನಂಗೆ ಖಂಡಿತ ಲಾಭವಾಗತ್ತಾ? ಖಂಡಿತ ಲಾಭವಾಗತ್ತೆ. ಯಾರು ಹೈಯರ್ ಎಜುಕೇಷನ್ ಮಾಡಬೇಕು ಅಂತಿದ್ದೀರಾ, ವಿದೇಶ ಪ್ರವಾಸ ಮಾಡಬೇಕು ಅಂದ್ಕೊಂಡಿದ್ದೀರಾ, ಅಥವಾ ವಿದೇಶದಲ್ಲಿ ಉದ್ಯೋಗವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ವರ್ಷ ಖಂಡಿತವಾಗಿ ಅಷ್ಟೂ ಫಲವನ್ನು ನಿರೀಕ್ಷೆ ಮಾಡ್ಬೋದು, ಅಷ್ಟೂ ಕೆಲಸದಲ್ಲಿ ಯಶಸ್ಸು ಸಿಗ್ತಾ ಹೋಗುತ್ತೆ. ಒಂದು ತಿಳಿದಿರಲಿ, ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ ಅಂಥೇಳಿ ಅಹಂಕಾರವನ್ನು ತಲೆಗೇರಿಸಿಕೊಂಡರೆ ಕೊಟ್ಟಿರತಕ್ಕಂಥ ಅಷ್ಟು ಒಳ್ಳೆಯ ಫಲಗಳು ಗೊತ್ತೋ ಗೊತ್ತಿಲ್ಲದೋ ಬೇರೆ ಕಡೆ ಭಗವಂತನ ಕಿತ್ಕೊಳ್ತಾ ಬರ್ತಿರ್ತಾನೆ. ಹಾಗಾಗಿ ಒಂದಷ್ಟು ಕೆಲಸದಲ್ಲಿ ಅಥವಾ ಆಡ್ತಕ್ಕಂಥ ಮಾತುಗಳಲ್ಲಿ ಸ್ವಲ್ಪ ಮಟ್ಟಿಗಾದರೂ ಜಾಗ್ರತೆಯಿಂದ ಆಡಿ, ಆವಾಗ ಒಂದಷ್ಟು ವಿಚಾರದಲ್ಲಿ ಲಾಭವಾಗತ್ತೆ ಅಂತ. ತುಂಬ ಜನಕ್ಕೆ ಅಂದರೆ ಸಡನ್ನಾಗಿ ಐಶ್ವರ್ಯ ಬಂದುಬಿಟ್ರೆ ಅಥವಾ ಸಡನ್ನಾಗಿ ಏನೋ ಸಿಕ್ಬಿಟ್ರೆ ಒಂದಷ್ಟು ವಿಚಾರಗಳು ತಲೆಗೇರ್ಬಿಡುತ್ತೆ. ಆವಾಗ ಯಾವುದನ್ನು ಕೂಡ ನಾವು ಸಮಾನವಾಗಿ ನೋಡೋದಿಲ್ಲ. ಆವಾಗ ಭಗವಂತ ಏನು ಮಾಡ್ತಾನೆ, ನಾನು ನಿಂಗೆ ಕೊಟ್ಟೆ, ಆದರೆ ನೀನು ಅದನ್ನು ಸರಿಯಾಗಿ ಯೂಸ್ ಮಾಡ್ಕೊಳ್ತಾ ಇಲ್ಲ, ನಿನಗದು ಯೋಗ್ಯವಲ್ಲ, ನಂಗೆ ರಿಟರ್ನ್ ಕೊಟ್ಬಿಡು ಅಂತೇಳಿ ಕಿತ್ಕೊಳ್ತಾನೆ. ಆವಾಗ ಕೊಟ್ಟಿರತಕ್ಕಂಥ ಅನುಭವಿಸೋಕ್ಕೂ ಆಗದೆ ಬಿಡೋಕ್ಕೂ ಆಗದೆ ಒಂದಷ್ಟು ಕಷ್ಟಗಳು ಸಿಗಾಕೊಂಡ್ಬಿಡ್ತಾರೆ. ತುಂಬ ಜನ ಹೇಳ್ತಿರ್ತಾರೆ, ಭಗವಂತ ನನಗೆ ಏನನ್ನ ಬೇಕಾದ್ರೆ ಅನುಭವಿಸುವ ಶಕ್ತಿನ ಕೊಟ್ಟಿದ್ದಾನೆ, ಲಕ್ಷಾಂತರ ರೂಪಾಯಿ ದುಡ್ಡಿದೆ, ಕೋಟ್ಯಾಂತರ ರೂಪಾಯಿ ದುಡ್ಡಿದೆ, ಏನನ್ನು ನೋಡಿದ್ರು ಕೂಡ ತೆಗೆದುಕೊಳ್ಳುವ ಒಂದಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೆ, ಆದರೂ ಕೂಡ ಅದನ್ನು ತೆಗೆದುಕೊಳ್ಳೋಕ್ಕಾಗ್ತಾ ಇಲ್ಲ.
ಅದನ್ನೇ ಕರ್ಮ ಅನ್ನೋದು. ಅಂದರೆ ನೀವು ಯಾವ ರೀತಿ ನಡ್ಕೊಂಡಿರ್ತೀರಾ, ಯಾವ ರೀತಿ ಪರಿಪಾಠಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ತೀರಾ, ಆ ಥರ ಜೀವನ ನಿರ್ಧಾರವಾಗಿರುತ್ತೆ. ಅಂದರೆ ಈ ಹನ್ನೆರಡು ರಾಶಿಗಳಲ್ಲಿ ವೃಷಭ ರಾಶಿಯವ್ರಿಗೆ ಮಾತ್ರ ಲಾಭವಾ, ಬರೀ ಇನ್ಯಾವ ರಾಶಿಯವ್ರಿಗೆ ಲಾಭವೇ ಇಲ್ವಾ? ಎಲ್ಲ ರಾಶಿಯವ್ರಿಗೂ ಶನೀಶ್ವರ ಬರೀ ಕೆಟ್ಟ ಫಲವನ್ನೇ ಕೊಡ್ತಾನೆ? ಖಂಡಿತ ಇಲ್ಲ. ಪ್ರಮುಖ ವೃಷಭ ರಾಶಿಯವರಿಗೆ ಒಳ್ಳೆ ಫಲವನ್ನು ಕೊಡ್ತಾನೆ. ಸಹಿತವಾಗಿ ಇನ್ನು ನಾಲ್ಕು ರಾಶಿಗಳಿಗೆ ಮಿಶ್ರ ಫಲ, ಅಂದರೆ ಐವತ್ತರಿಂದ ಅರವತ್ತು ಭಾಗದಷ್ಟು ಒಳ್ಳೆ ಫಲವನ್ನು ಕೊಡತಕ್ಕಂಥದ್ದು ಅಂತೇಳಿ. ಪ್ರಮುಖವಾಗಿ ಈ ಮಿಥುನ ರಾಶಿಯವರಿಗೆ ಫಿಫ್ಟಿ ಪರ್ಸೆಂಟ್ ಅಂದರೆ ನಿಮ್ಮ ಕರ್ಮವನ್ನು ಕೊಡ್ತಾನೆ ಅಂತ. ಕರ್ಮ ಒಳ್ಳೆ ಕರ್ಮವೂ ಆಗಿರ್ಬೋದು, ಕೆಟ್ಟ ಕರ್ಮವೂ ಆಗಿರ್ಬೋದು ಅಂತ. This look like a mirror ಅಂತ ನಾನು ಲಾಸ್ಟು ಇಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಅಂದರೆ ನೀವು ಯಾವ ಒಳ್ಳೆ ಫಲವನ್ನು ಅಥವಾ ಒಳ್ಳೆ ಕೆಲಸವನ್ನು ಮಾಡಿರ್ತೀರೋ ಒಳ್ಳೆ ಫಲವನ್ನು ಎರಡೂವರೆ ವರ್ಷ ಅಪೇಕ್ಷೆ ಮಾಡ್ಬೋದು. ಗೊತ್ತೋ ಗೊತ್ತಿಲ್ಲದೋ ಈ ಜನ್ಮದಲ್ಲಿ ಒಂದಷ್ಟು ಕೆಟ್ಟ ಕೆಲಸವನ್ನು ಮಾಡಿದರೆ, ಕೆಟ್ಟ ರೀತಿ ನಡ್ಕೊಂಡಿದ್ರೆ, ಬೇರೆ ಕೆಟ್ಟದನ್ನೇ ಮಾಡಿದರೆ ಈ ಎರಡೂವರೆ ವರ್ಷ ಆ ಕೆಟ್ಟ ಫಲವನ್ನು ನೀವು ಅಪೇಕ್ಷೆ ಮಾಡಬೇಕಾಗ್ಬೋದು ಅಂತ. ಹಾಗಾಗಿ ಜಾಗೃತವಾಗಿರಿ. ಈ ಎರಡೂವರೆ ವರ್ಷಗಳು ನೀವು ಒಂದು ತಪ್ಪು ಮಾಡಿದರೆ ಅಥವಾ ಬೇರೆಯವ್ರಿಗೆ ಒಂದು ತಪ್ಪುಗಳನ್ನು ನೀವೇನಾರ ಮಾಡಬೇಕು ಅಂತ ಪ್ರೇರೇಪಿಸಿದ್ರೆ ಭಗವಂತ ನಿಮ್ಗೆ ಎರಡು ತಪ್ಪುಗಳನ್ನು ಮಾಡಿರ್ತಾನೆ. ಅಥವಾ ಒಬ್ಬರನ್ನ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರೆ ಭಗವಂತ ನಿಮ್ಗೆ ಎರಡು ದಾರಿಗಳಲ್ಲಿ ಸಹಾಯ ಮಾಡಿರ್ತಾನೆ ಅಂತೇಳಿ. ಹಾಗಾಗಿ ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಮಿಶ್ರ ಫಲವಿರುತ್ತೆ, ಆದರೆ ಭಯಪಡೋ ಅವಶ್ಯಕತೆ ಇಲ್ಲ. ಯಥೇಚ್ಛವಾಗಿ ಶನೇಶ್ವರನ ಆರಾಧನೆ ಮಾಡಿಸಿ. ಅದೇ ರೀತಿ ಒಂದಷ್ಟು ವಿಚಾರದಲ್ಲಿ ಶನೇಶ್ವರ ನಿಮಗಷ್ಟು ವಕ್ರಿಯಾಗಿಲ್ಲ. ಹಾಗಾಗಿ ಕೊಂಚ ಮಟ್ಟಿಗೆ ವ್ಯಾಪಾರ ವ್ಯವಹಾರದಲ್ಲಿ ಪ್ರಮುಖ ವಿದ್ಯಾರ್ಥಿಗಳಿಗೂ ಒಂದಷ್ಟು ಒಳ್ಳೆ ಫಲವನ್ನು ನಿರೀಕ್ಷೆ ಮಾಡತಕ್ಕಂಥದ್ದು ಅಂತೇಳಿ. ಪ್ರಮುಖವಾಗಿ ಕಟಕ ರಾಶಿಯವರಿಗೆ ಭಾಗ್ಯಸ್ಥಾನದಲ್ಲಿ ಶನೇಶ್ವರ ಗೋಚಾರವಾಗ್ತಾನೆ. ಅಂದರೆ ಒಂಬತ್ತನೇ ಸ್ಥಾನದಲ್ಲಿ ಸ್ವಲ್ಪ ಲಾಭದಾಯಕ, ಆದರೆ ಅವಮಾನಗಳು ಒಂದಷ್ಟು ವಿಚಾರದಲ್ಲಿ ಎದುರಿಸಬೇಕಾಗತ್ತೆ, ಜಾಗೃತವಾಗಿದೆ. ಅಂದರೆ ನೀವು ಆ ವಿಚಾರದಲ್ಲಿ ತಪ್ಪೇ ಮಾಡಿಲ್ಲ ಅಂತ ನಿಮಗೆ ಗೊತ್ತಿರುತ್ತೆ, ಆದರೂ ನೀನೇ ತಪ್ಪಿತಸ್ಥ ಅಂತ ಸಮಾಜ ಜನ ಹೇಳುವ ಒಂದಷ್ಟು ಸಮಯ ಬಂದ್ಬಿಡುತ್ತೆ. ಹಾಗಾಗಿ ಕೊಂಚ ಮಟ್ಟಿಗೆ ಜಾಗೃತವಾಗಿರೋದು ತುಂಬ ಸಿ ಲೇಸು. ಇಲ್ಲಾಂದರೆ ಗೊತ್ತೋ ಗೊತ್ತಿಲ್ಲದೋ ಇಷ್ಟು ವರ್ಷ ಯಾವ ಹೆಸರನ್ನು ಸಂಪಾದನೆ ಮಾಡ್ಕೊಂಡು ಬಂದಿದ್ರೆ ಅದು ಪಟ್ ಅಂತೇಳಿ ಕೆಳಗೆ ಬಿದ್ದುಬಿಡುತ್ತೆ, ನಿಮ್ಮ ಹೆಸರಿಗೆ ಕಪ್ಪು ಚುಕ್ಕಿ ಬರುತ್ತೆ. ಅದು ಸ್ವಲ್ಪ ಜಾಗೃತವಾಗಿರತಕ್ಕಂಥದ್ದು. ಈ ಎರಡೂವರೆ ವರ್ಷ ಖಂಡಿತವಾಗಿಯೂ ನಿಮ್ಮ ಒಳ್ಳೆಯ ಶ್ರಮಕ್ಕೆ ಫಲ ಸಿಗತ್ತೆ. ಅಂದರೆ ನೀವೆಷ್ಟು ಶ್ರಮಪಟ್ಟು ಕೆಲಸವನ್ನು ಮಾಡಿದ್ದೀರ ಒಂದು ಅಷ್ಟು ಹಿಂದಿನ ವರ್ಷಗಳು ಈ ಎರಡೂವರೆ ವರ್ಷ ಒಳ್ಳೆ ಲಾಭವನ್ನು ನೋಡ್ತೀರಾ, ಮನಸ್ಸಿಗೊಂದಷ್ಟು ನೆಮ್ಮದಿ ಸಿಗುತ್ತೆ, ಆರೋಗ್ಯದಲ್ಲೂ ಸ್ವಲ್ಪ ಸಮಾಧಾನವಾಗತ್ತೆ. ಆದರೆ ನೀವು ಮಾಡತಕ್ಕಂಥ ಒಂದಷ್ಟು ಎಡವಟ್ಟುಗಳಿಂದ ಮನಸ್ಸಿಗೆ ಗೊಂದಲವಾಗತ್ತೆ. ಅಂದರೆ ನಾನು ಆಗಲೇ ಹೇಳಿದೆ, ಒಂದಷ್ಟು ಅಪಕೀರ್ತಿಗಳು ಬರುತ್ತೆ, ನಿಮಗೆ ಅವಮಾನಗಳಾಗತ್ತೆ. ಅದು ಹೇಗಾಗತ್ತೆ? ನೀವು ಮಾಡತಕ್ಕಂಥ ಒಂದಷ್ಟು ಕೆಲಸಗಳಾಗಿರ್ಬೋದು, ಮಾತುಗಳಾಗಿರ್ಬೋದು, ಸ್ವಲ್ಪ ಹಿಂದೆ ಮುಂದೆ ಆದರೆ ಅಷ್ಟು ಕೆಟ್ಟ ಪರಿಣಾಮಗಳು ನಿಮ್ಮ ಕೈಯಾರೆ ನೀವೇ ತಂದ್ಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಆಡತಕ್ಕಂಥ ಮಾತು, ನಡೆಯತಕ್ಕಂಥ ನುಡಿ ಎರಡೂ ಕೂಡ ಸ್ವಲ್ಪ ಜಾಗೃತವಾಗಿ ಶಿಸ್ತುಬದ್ಧವಾಗಿದ್ದರೆ ತುಂಬ ಉತ್ತಮ. ಇಲ್ಲಾಂದರೆ ನಿಮ್ಮ ಕೈಯಾರ ಸಮಸ್ಯೆಯನ್ನು ನೀವೇ ಸ್ವಲ್ಪ ಮೈ ಮೇಲೆ ಎಳ್ಕೊಳ್ಳೋ ಥರ ಆಗುತ್ತೆ. ಹಾಗಾಗಿ ಕಟಕ ರಾಶಿಯವರು ಕೊಂಚ ಮಟ್ಟಿಗೆ ಮಾಡತಕ್ಕಂಥ ಎಲ್ಲ ಕೆಲಸಗಳಲ್ಲಿ ಜಾಗೃತವಾಗಿರೋದು ಉತ್ತಮ. ಮತ್ತು ಶ್ರದ್ಧೆಯಿಂದ ಶ್ರಮಪಟ್ಟು ಕೆಲಸ ಮಾಡಿ. ನೀವೆಷ್ಟು ಶ್ರಮಪಟ್ಟಿರ್ತೀರೋ ಭಗವಂತ ಅದಕ್ಕಿಂತ ಎರಡು ಪಟ್ಟಷ್ಟು ಲಾಭವನ್ನು ಕೊಟ್ಟಿರ್ತಾನೆ. ಆದರೆ ಸ್ವಲ್ಪ ಮಟ್ಟಿಗೆ ಹಿತಶತ್ರುಗಳೊಂದಿಗೆ ವ್ಯವಹರಿಸ್ಬೇಕಾದ್ರೆ ಕೊಂಚ ಮಟ್ಟಿಗೆ ಜಾಗೃತವಾಗಿರೋದು ಉತ್ತಮ. ಇಲ್ಲ ಅಂದರೆ ಅವರಿಂದಲೇ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗ್ತಿರತ್ತೆ ಅಂತ ಹೇಳಿ. ತುಲಾರಾಶಿ. ಈ ತುಲಾರಾಶಿಯವರಿಗೆ ಗೊತ್ತೋ ಗೊತ್ತಿಲ್ಲದೋ ಇಂದಿನ ಎರಡೂವರೆ ವರ್ಷ ಅಷ್ಟು ಶ್ರಮಪಟ್ಟು ನಾನು ಕೆಲಸ ಮಾಡಿದ್ದೀನಪ್ಪ, ಲಾಭ ಜಾಸ್ತಿ ಇಲ್ಲ, ನಾನು ಪಟ್ಟಿರಕ್ಕಂಥ ಶ್ರಮ ನನ್ನ ಸ್ವಂತ ನಿರ್ಧಾರಕ್ಕೆ ಅಥವಾ ನನ್ನ ಸ್ವಂತ ಕೆಲಸಕ್ಕೆ ಆಗಿದ್ರೆ ನಾನು ಎಲ್ಲೋ ಮೇಲೆ ಎದ್ಬಿಡ್ತಿದ್ದೆ, ನಾನು ಶ್ರಮ ಪಟ್ಟಿರ್ತೀನಿ ಮತ್ತಿನ್ಯಾರೋ ಲಾಭ ಪಡ್ಕೊಳ್ತಿರ್ತಾರೆ, ಆ ಥರ ಮನಸ್ಸಿಗೆ ಅನ್ನಿಸ್ಬಿಟ್ಟಿರುತ್ತೆ ಅವರಿಗೆ. ತಿಳಿದಿರಲಿ, ಇಂದಿನ ಅಷ್ಟೂ ದಿನಗಳು ನಿಮಗೆ ಅಷ್ಟಮ ಶನಿ ಭಗವಂತ ಇದ್ದ, ಅಂದರೆ ಅಷ್ಟಮದಲ್ಲಿ ಶನಿ ಇತ್ತು. ಹಾಗಾಗಿ ಎರಡೂವರೆ ವರ್ಷಗಳು ಗೊತ್ತೋ ಗೊತ್ತಿಲ್ಲೋ ಒಂದಷ್ಟು ಅಪಕೀರ್ತಿಗಳಿಗೋ ಒಂದಷ್ಟು ಗೊಂದಲಕ್ಕೋ ಭಗವಂತ ನಿಮಗೇನು ಕಮ್ಮಿ ಮಾಡಿಲ್ಲ, ಆ ಸಮಯದ ಒಂದಷ್ಟು ಒಳ್ಳೆ ಫಲವನ್ನು ಕೊಟ್ಟ. ಆದರೆ ನಮಗೆ ಶಕ್ತಿಯನುಸಾರ, ಅಂದರೆ ನನಗಿರತಕ್ಕಂಥ ಯೋಗ್ಯತೆಗಷ್ಟು ಫಲಗಳಲ್ಲ, ನನಗಿರತಕ್ಕಂಥ ಶ್ರಮಕ್ಕೆ, ನಾನು ಹಾಕತಕ್ಕಂಥ ಎಫರ್ಟ್ಗಳಿಗೆ ಅಥವಾ ನಾನಿರತಕ್ಕಂಥ ನಿಯತ್ತಿಗೆ ಸ್ವಲ್ಪ ಜಾಸ್ತಿನೇ ಭಗವಂತ ಕೊಡ್ಬೋದಾಗಿತ್ತೇನೋ ಅಂತ ಮನಸ್ಸಿಗೆ ಒಂದು ಅಳಕಿರುತ್ತೆ. ಆ ಅಷ್ಟು ಅಳಕೆಗಳಿಗೆ ಭಗವಂತ ಈ ವಾ ಎರಡೂವರೆ ವರ್ಷ ಯಥೇಚ್ಛವಾಗಿ ಕೊಡ್ತಾನೆ. ಪ್ರಮುಖವಾಗಿ ಮಾಡ್ತಕ್ಕಂಥ ಕೆಲಸದಲ್ಲಿ ಬೆಳವಣಿಗೆ ಚೆನ್ನಾಗಿರುತ್ತೆ. ಹೊಸ ಭೂಮಿ ಸೈಟ್ಗಳನ್ನು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಖಂಡಿತ ಮಾಡ್ತೀರಾ. ಕುಟುಂಬದಲ್ಲಿ ಏಳಿಗೆ ಅಂದರೆ ಅಭಿವೃದ್ಧಿ ಉಂಟಾಗತ್ತೆ. ಮನೆಯಲ್ಲಿ ಮಂಗಳ ಕಾರ್ಯಗಳಾಗ್ತಾ ಬರುತ್ತೆ. ಮನಸ್ಸಿಗೆ ಮುದಗೊಡುವ ಕೆಲಸಗಳಾಗತ್ತೆ. ಅದೇ ರೀತಿ ನೀವು ಮಾಡತಕ್ಕಂಥ ಕೆಲಸದಿಂದ ಈ ಎರಡೂವರೆ ವರ್ಷಗಳು ಇನ್ಯಾರಿಗೋ ಲಾಭ ಆಗಲ್ದೆ ನಿಮಗೆ ಆ ಲಾಭ ಜಾಸ್ತಿ ಆಗುತ್ತೆ. ಆ ಲಾಭದಿಂದ ನೀವು ಮಾಡತಕ್ಕಂಥ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಲಾಭವನ್ನು ಜಾಸ್ತಿಯೇ ನೋಡ್ತಾ ಹೋಗ್ತೀರಾ. ಕೊಂಚ ಮಟ್ಟಿಗೆ ಜಾಗೃತೆ ಇರೋದು ಉತ್ತಮ. ಅಂದರೆ ಎಲ್ಲವೂ ನನಗೆ ಒಳ್ಳೆಯದಾಗ್ತಾ ಇದೆ, ಎಲ್ಲವೂ ನನಗೆ ಅಭಿವೃದ್ಧಿ ಆಗ್ತಿದೆ ಅಂಥೇಳಿ ಮೈ ಮರೆತರೆ ಗೊತ್ತೋ ಗೊತ್ತಿಲ್ಲೋ ಆಗತಕ್ಕಂಥ ಕೆಲಸದಲ್ಲಿ, ಅಂದರೆ ಒಳ್ಳೆಯ ಕೆಲಸದಲ್ಲಿ ಸ್ವಲ್ಪ ಮಂದಗತಿಗೆ ಬಂದ್ಬಿಡುತ್ತೆ, ನಿಧಾನವಾಗಿಬಿಡುತ್ತೆ. ಹಾಗಾಗಿ ಜಾಗೃತವಾಗಿರೋದು ತುಂಬ ಉತ್ತಮ ಅಂಥೇಳಿ ತಿಳಿಸ್ಕೊಡ್ತಾನೆ. ಧನುಸು ರಾಶಿ. ಈ ಧನುಸು ರಾಶಿಯವರಿಗೆ ಶನಿಶ್ಚರನ ಅನುಗ್ರಹದಿಂದ ಮಿಶ್ರ ಫಲ, ಅಂದರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಅಂತ ಹೇಳಿ ಹೇಳ್ಬೋದು. ಅಂದರೆ ಕೊಂಚ ಮಟ್ಟಿಗೆ ಎಲ್ಲ ವಿಚಾರದಲ್ಲಿ ಲಾಭ ಕೂಡ ಆಗತ್ತೆ, ಆದರೆ ಏನೋ ಒಂಥರ ಚಿಂತೆ, ಎಲ್ಲವೂ ಕೂಡ ಭಗವಂತ ಕೊಟ್ಟ, ಕೊನೆಗೊಂದು ಅರ್ಥಪೂರ್ಣವಾಗಿ ಏನೋ ಒಂದು ಪರಿಪೂರ್ಣವಾಗಿ ಆಗಲಿಲ್ವಲ್ಲ ಕೆಲಸ ಅಂತೇಳಿ ಮನಸ್ಸಿಗೆ ಒಂದು ಸ್ವಲ್ಪ ಗೊಂದಲ ಇರುತ್ತೆ. ಗೊತ್ತೋ ಗೊತ್ತಿಲ್ಲದೋ ಸಮಸ್ಯೆಗಳು ಹೇಗಂತ ಹೇಳಿದ್ರೆ ಫಿನಾನ್ಷಿಯಲಿ ಸ್ವಲ್ಪ ಸಮಸ್ಯೆಗಳು ಈಡಾಗ್ತೀರಾ, ವ್ಯತ ಖರ್ಚಾಗತ್ತೆ. ಕೊಂಚ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಯೋಚನೆ ಮಾಡಿ ಖರ್ಚು ಮಾಡೋದು ತುಂಬ ಉತ್ತಮ. ಹಾಗೆ ನೀವು ಏನೋ ಕೆಲಸ ಮಾಡ್ತಿರ್ತೀರ, ಆ ಕೆಲಸನೇ ಯಶಸ್ಸು ಸಿಕ್ಬಿಡುವಂತ ಸಿಕ್ಬಿಡುತ್ತೋ, ನಾಳೆನೇ ಯಶಸ್ಸು, ನಾಳೆ ಗೋಲ್ ರೀಚ್ ಆಗ್ತೀನಿ ಅಂದರೆ ಆ ಗೋಲ್ ರೀಚ್ ಆಗೋಕ್ಕೆ ಸಾಧ್ಯ ಇಲ್ಲ, ಅದು ಮತ್ತೆ ಪೋಸ್ಟ್ಪೋನ್ ಆಗ್ತಾನೆ ಹೋಗ್ತಿರುತ್ತೆ. ಹಾಗಾಗಿ ಮಾಡತಕ್ಕಂಥ ಕೆಲಸವನ್ನು ಸ್ವಲ್ಪ ಎಫೆಕ್ಟಿವ್ ಆಗಿ ಯಥೇಚ್ಛ ಶ್ರದ್ಧೆಯಿಂದ ಮಾಡಿ ಸ್ವಲ್ಪ ರೀಚ್ ಆಗತಕ್ಕಂಥ ಕೆಲಸವನ್ನು ನಾಳೆ ಅಂದಿದ್ದು ಇವತ್ತೇ ಆಗ್ತಾ ಬರುತ್ತೆ ಅಂತೇಳಿ. ಆಮೇಲೆ ನಿಮ್ಮ ಸೀಕ್ರೆಟ್ಗಳನ್ನು ಯಾರಿಗೂ ಕೂಡ ಹೇಳ್ಕೊಳ್ಬೇಡಿ. ನೀವು ಗೊತ್ತೋ ಗೊತ್ತಿಲ್ಲದೋ ನೀವು ಆಡ್ತಕ್ಕಂಥ ಒಂದಷ್ಟು ಪದಗಳು, ಶಬ್ದಗಳು ನಿಮ್ಮ ಸೀಕ್ರೆಟ್ನ ವಿಚಾರಗಳು ಇನ್ಯಾರಿಗೋ ತಿಳಿದು ಅದು ನಿಮಗೇ ಸಮಸ್ಯೆ ಆಗ್ಬಿಡುತ್ತೆ ಈ ಎರಡೂವರೆ ವರ್ಷಗಳು ಅಂತೇಳಿ. ಹಾಗಾಗಿ ಆ ವಿಚಾರದಲ್ಲಿ ಕೊಂಚ ಮಟ್ಟಿಗೆ ಜಾಗೃತವಾಗಿರೋದು ತುಂಬ ಉತ್ತಮ ಅಂತ. ಅಂದರೆ ಶನೈಶ್ಚರನ ಸ್ಥಾನ ಪಲ್ಲಟದಿಂದ ಇಷ್ಟೂ ರಾಶಿಯವರಿಗೆ ಎರಡೂವರೆ ವರ್ಷ ಎಲ್ಲ ವಿಚಾರದಲ್ಲಿ ಒಳ್ಳೇದಾಗತ್ತಾ? ಖಂಡಿತ ಒಳ್ಳೇದಾಗತ್ತೆ. ಮಿಕ್ಕಿದ ಅಷ್ಟೂ ರಾಶಿಗಳು ಒಳ್ಳೇದಾಗತ್ತೆ. ಅಂದರೆ ಶನೈಶ್ಚರ ಎಲ್ಲ ರಾಶಿಯವರಿಗೂ ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟದನ್ನು ಮಾಡ್ತಾನೆ. ಅಂದರೆ ನಿಮ್ಮ ಶಕ್ತಿ ಅನುಸಾರ, ನಿಮ್ಮ ಕರ್ಮದ ಅನುಸಾರ ಒಳ್ಳೆ ಕೆಟ್ಟ ಫಲವನ್ನು ಕೊಡ್ತಾನೆ. ಕೆಟ್ಟ ಫಲ ಆದರೆ ಅದು ಪರೀಕ್ಷಾ ಸಮಯ, ನಿಮ್ಮನ್ನು ನೀವು ಇನ್ನು ಯಥೇಚ್ಛವಾಗಿ ಒಂಥರ ಪರೀಕ್ಷೆಗಳನ್ನು ಮಾಡ್ಕೊಳ್ಳತಕ್ಕಂಥದ್ದು ಅಥವಾ ನಿಮ್ಮ ನೀವು ಸರಿ ಮಾಡ್ಕೊಳ್ಳತಕ್ಕಂಥದ್ದು ಅಂತ. ಅದು ಒಂದಷ್ಟು ವರ್ಷಗಳು ಕೆಟ್ಟ ಅನುಭವವನ್ನು, ಕೆಟ್ಟ ಪರಿಸ್ಥಿತಿಯನ್ನು ಅನುಭವಿಸಿರ್ತೀರ ಅಥವಾ ಎದುರಿಸಿರ್ತೀರ. ಹಾಗಾಗಿ ಇದು ನಿಮಗೆ ಒಳ್ಳೆಯ ಸಮಯ. ಈ ಒಳ್ಳೆ ಫಲವನ್ನು ಪಡೆದುಕೊಂಡು ಯಾವ ರೀತಿ ಜೀವನದಲ್ಲಿ ಉದ್ಧಾರ ಆಗಬೇಕು ಅಂತೇಳಿ ನೋಡಿ ಅಂತೇಳಿ ಶನೀಶ್ವರ ಒಳ್ಳೆ ಫಲವನ್ನು ಕೊಡ್ತಾನೆ. ತುಂಬ ಜನಕ್ಕೆ ಒಂದು ಅಸಡ್ಡೆ ಇರುತ್ತೆ, ಬರ್ಬೇಕಾದ್ರೆ ಎಲ್ಲ ಭಗವಂತ ಒಳ್ಳೆ ಫಲವನ್ನು ಕೊಡ್ತಿರ್ತಾನೆ, ಆದರೆ ಅದನ್ನು ಯಾವ ರೀತಿ ಯುಟಿಲೈಸೇಷನ್ ಮಾಡ್ಕೊಳ್ಬೇಕು ಅಂತ ತುಂಬ ಜನ ಗೊತ್ತಿರಲ್ಲ. ಅಂದರೆ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ನಿಮಗೆ ಆದಾಯ ಇದ್ದರೆ ಅದನ್ನು ಯಾವ ರೀತಿ ಖರ್ಚು ಮಾಡಬೇಕು ಅಂತ ಯೋಚನೆ ಮಾಡೋದಂತಲ್ಲ, ಆ ಲಕ್ಷವನ್ನು ಒಂದು ಕಡೆ ಕೂಡಿಟ್ಟು ಅದನ್ನು ಯಾವ ರೀತಿ ಡಬಲ್ ಮಾಡ್ಬೋದು, ಅದರಿಂದ ಬಡವರಿಗೆ ಯಾವ ರೀತಿ ಸಹಾಯ ಮಾಡ್ಬೋದು, ಅಥವಾ ನನ್ನ ಮನೆಯನ್ನು ನಾನು ಯಾವ ರೀತಿ ಚೆನ್ನಾಗಿ ಕಟ್ಕೊಳ್ಬೋದು, ನೋಡ್ಕೊಳ್ಬೋದು, ಅಭಿವೃದ್ಧಿ ಯಾವ ರೀತಿ ಆಗ್ಬೋದು ಅಂತ ಯೋಚನೆ ಮಾಡಿದ್ರೆ ಈ ಅಷ್ಟೂ ರಾಶಿಯವರಿಗೆ ಒಂದಷ್ಟು ಲಾಭದಾಯಕವಾಗುತ್ತೆ ಅಂತ. ಪ್ರಮುಖವಾಗಿ ಜನಗೆ ಇನ್ನೂ ತಳಮಳ ಹೋಗಿಲ್ಲ. ಈ ಅಷ್ಟಮ ಶನಿ ಪಂಚಮ ಶನಿಯವರಿಗೆ ಯಾವ ರೀತಿ ಕಷ್ಟವಾಗತ್ತೆ, ಭಗವಂತ ಯಾವ ರೀತಿ ಕಷ್ಟವನ್ನು ಕೊಟ್ಬಿಡ್ತಾನೆ. ಈ ಅಷ್ಟಮ ಶನಿ ಪಂಚಮ ಶನಿಯಲ್ಲಿ ಎರಡೂವರೆ ವರ್ಷಗಳು ಬರೀ ಕಷ್ಟವೇ ಇರುತ್ತಾ? ಈ ಅಲ್ ಅಷ್ಟೂ ರಾಶಿಗಳು ಯಾವ ವ್ರತವನ್ನು, ಜಪವನ್ನು, ಪ್ರಮುಖವಾಗಿ ಯಾವ ದೇವರನ್ನ ಆರಾಧನೆ ಮಾಡಿದರೆ ಅಥವಾ ಬಡವರಿಗೆ ಯಾವ ರೀತಿ ಸಹಾಯ ಮಾಡಿದರೆ ಶನೇಶ್ವರನಿಗೆ ಒಳಿತಾಗತ್ತೆ ಅಂತ ತುಂಬ ಜನಕ್ಕೆ ಒಂದಷ್ಟು ಅನುಮಾನಗಳಿರುತ್ತೆ. ನಿಮ್ಮ ಅಷ್ಟು ಅನುಮಾನಗಳಿಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೇನೆ. ನಾನು ಹೇಳುವ ಸರಳ ಉಪಾಯವನ್ನು ಅಥವಾ ಒಂದಷ್ಟು ವ್ರತವನ್ನು ಮಾಡಿದರೆ ಖಂಡಿತವಾಗಿಯೂ ಶನೇಶ್ವರ ನಿಮಗೆ ಯಾವುದೇ ರೀತಿ ಬಾಧೆಯೇ ಬಾಧಿಸೋದಿಲ್ಲ. ಅದೇ ರೀತಿ ಅಷ್ಟು ಏಳುವರೆ ವರ್ಷಗಳ ಇಡೀ ಜೀವನವೇ ಸುಖಕರವಾಗಿ ಸುಂದರ ಜೀವನವನ್ನು ನಡೆಸ್ಕೊಳ್ಬೋದು ಅಂಥೇಳಿ ಖಂಡಿತವಾಗಿಯೂ ಆ ಶನೇಶ್ವರನ ಸಹಿತವಾಗಿ ನಿಮ್ಮ ಇಷ್ಟ ದೇವತೆ ಅನುಗ್ರಹ ನಿಮಗಿರಲಿ, ನೀವು ಮಾಡತಕ್ಕಂಥ ಅಷ್ಟು ಕೆಲಸಗಳಲ್ಲಿ ಯಶಸ್ಸು ಸಿಗಲಿ ಅಂಥೇಳಿ ಆಶಿಸುತ್ತೇನೆ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.